ಹತ್ತು ದ್ವಿಚಕ್ರ ವಾಹನಗಳ ಜಪ್ತಿ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಐದು ನಲವತ್ತೈದು ಗಂಟೆ ಸುಮಾರಿಗೆ ಶ್ರೀ ಶಿವರಾಜ ನಾಯಕವಾಡಿ ಪಿ ಎಸ್ ಐ ನಿಪ್ಪಾಣಿ ಗ್ರಾಮೀಣ ಪೊಲೀಸ್ ಠಾಣೆಯವರು ನಿಪ್ಪಾಣಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ವಿಶೇಷ ಗಸ್ತು ಕರ್ತವ್ಯ ನಿರ್ವಹಿಸ್ತಾ ಮಾಂಗೂರ ಪಾಠದಲ್ಲಿ ಸಂಶಯಾಸ್ಪದ ವಾಹನಗಳನ್ನು ಚೆಕ್ ಮಾಡ್ತಿದ್ದಾಗ ಮೂರು ಜನ ಆರೋಪಿತರು ಕಳವು ಮಾಡಿದ ಒಂದು ಮೋಟಾರ್ ಸೈಕಲ್ ಮೇಲೆ ಹೊರಟಿದಾಗ ಸಿಕ್ಕಿದ್ದು ಸದ್ರಿ ಅವರನ್ನು ದಸ್ತಗಿರಿ ಮಾಡಿ ಇವಾಗ ನಿಪ್ಪಾಣಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಅಪರಾಧದ ಸಂಖ್ಯೆ ಐವತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಲಂ ಮೂವತ್ತೈದು ಒಂದು ಈ ನೂರಾರು ಬಿ ಎನ್ ಎಸ್ ಹಾಗೂ ಮುನ್ನೂರ ಮೂರು ಎರಡು ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರ್ತದೆ ಶ್ರೀ ಡಾಕ್ಟರ್ ಭೀಮಾಶಂಕರ ಗುಳೇದ ಮಾನ್ಯ ಎಸ್ ಪಿ ಸಾಹೇಬರು ಬೆಳಗಾವಿ ಶ್ರೀಮತಿ ಶ್ರುತಿ ಕೆ ಮಾನ್ಯ ಹೆಚ್ಚುವರಿ ಎಸ್ ಪಿ ಸಾಹೇಬರು ಬೆಳಗಾವಿ ಶ್ರೀ ಬಸನಗೌಡ ಬಸರಗಿ ಮಾನ್ಯ ಹೆಚ್ಚುವರಿ ಎಸ್ ಪಿ ಸಾಹೇಬರು ಬೆಳಗಾವಿ ಶ್ರೀ ಗೋಪಾಲಕೃಷ್ಣಗೌಡರ ಮಾನ್ಯ ಡಿ ಎಸ್ ಪಿ ಸಾಹೇಬರು ಚಿಕ್ಕೋಡಿ ಉಪವಿಭಾಗ ಇವರ ಮಾರ್ಗದರ್ಶನದಲ್ಲಿ ಹಾಗೂ ಶ್ರೀ ಬಿ ಎಸ್ ತಳವಾರ ಮಾನ್ಯ ಸಿಪಿ ನಿಪ್ಪಾಣಿಯವರ ನೇತೃತ್ವದಲ್ಲಿ ಶ್ರೀ ಶಿವರಾಜ ಬಿ ನಾಯಕವಾಡಿ ಪಿ ಎಸ್ ಐ ನಿಪ್ಪಾಣಿ ಗ್ರಾಮೀಣ ಪೊಲೀಸ್ ಠಾಣೆಯವರು ಠಾಣೆಯ ಸಿಬ್ಬಂದಿ ಜನರಾದ ಶ್ರೀ ಎಸ್ ಎ ತೊಲಗಿ ಎಸ್ ಐ ಶ್ರೀ ಎಸ್ ಎಸ್ ಕಾಳಗೌಡರಾಜ್ ಸಿ ಎಚ್ ಸಿ ಒಂದು ಏಳು ಒಂಬತ್ತು ಐದು ಶ್ರೀ ಆರ್ ಆರ್ ಪಾಟೀಲ್ ಸಿ ಎಚ್ ಸಿ ಎರಡು ಏಳು ನಾಲ್ಕು ಆರು ಎಮ್ ಎಫ್ ನದಾಫ ಸಿ ಪಿ ಸಿ ಮೂರು ಎಂಟು ಏಳು ಆರು ಎ ವಿ ಸಿ ಪಿ ಸಿ ಮೂರು ನಾಲ್ಕು ಆರು ಒಂಬತ್ತು ರಾಘವೇಂದ್ರ ಬಾಯ್ ಮೇಲ್ಗಡೆ ಸಿ ಪಿ ಸಿ ಮೂರು ಒಂದು ಏಳು ಆರು ಪಿ ಎಲ್ ಕುದರಿ ಸಿ ಪಿ ಸಿ ಮೂರು ನಾಲ್ಕು ಎಂಟು ಎಂಟು ಪಿ ಬಿ ಮಠ ಸಿ ಪಿ ಸಿ ಮೂರು ಆರು ಎರಡು ಏಳು ಹಾಗೂ ವಿನೋದ ಟಕ್ಕನ್ ಅವರ ಸಿ ಪಿ ಸಿ ಮೂರು ಒಂದು ನಾಲ್ಕು ಐದು ಟೆಕ್ನಿಕಲ್ ಸೆಲ್ ಬೆಳಗಾವಿಯವರನ್ನು ಒಳಗೊಂಡ ವಿಶೇಷ ತನಿಖಾ ತಂಡ ರಚನೆ ಮಾಡಿ ಆರೋಪಿತರನ್ನು ವಿಚಾರಣೆಗೊಳಪಡಿಸಿ ಕಳೆದ ನಾಲ್ಕು ತಿಂಗಳಿನ ಅವಧಿಯಲ್ಲಿ ಆರೋಪಿತರು ಮಹಾರಾಷ್ಟ್ರ ರಾಜ್ಯದ ವಿವಿಧ ಭಾಗದಲ್ಲಿ ಕಳ್ಳತನ ಮಾಡಿಕೊಂಡು ಬಂದು ನಿಪ್ಪಾಣಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿನ ಸೌದಲಕ ಗ್ರಾಮ ಹದ್ದಿಯಲ್ಲಿ ಮುಚ್ಚಿಟ್ಟಿದ್ದ ಆರು ಲಕ್ಷ ಅರುವತ್ತು ಸಾವಿರ ರೂಪಾಯಿ ಮೌಲ್ಯದ ಒಟ್ಟು ಹತ್ತು ಮೋಟಾರ್ ಸೈಕಲ್ಗಳನ್ನು ಆರೋಪಿತರ ಕಡೆಯಿಂದ ವಶಪಡಿಸಿಕೊಂಡಿದ್ದಿರ್ತದೆ ಈ ಕಾರ್ಯಾಚರಣೆಯ ಬಗ್ಗೆ ಶ್ರೀ ಡಾಕ್ಟರ್ ಭೀಮಾಶಂಕರ ಗುಳೇದ ಮಾನ್ಯ ಎಸ್ಪಿ ಸಾಹೇಬರು ಬೆಳಗಾವಿಯವರು ಹಾಗೂ ಶ್ರೀಮತಿ ಶ್ರುತಿ ಕೆ ಮಾನ್ಯ ಹೆಚ್ಚುವರಿ ಪಿ ಸಾಹೇಬರು ಬೆಳಗಾವಿ ಶ್ರೀ ಬಸನಗೌಡ ಬಸರಗಿ ಮಾನ್ಯ ಹೆಚ್ಚುವರಿ ಪಿ ಸಾಹೇಬರು ಬೆಳಗಾವಿಯವರು ಪ್ರಶಂಸೆಯನ್ನು ವ್ಯಕ್ತಪಡಿಸಿರ್ತಾರೆ